ಈ ದಿನ ಕಲಬುರಗಿ ನಗರ ಪೊಲೀಸ್ ವತಿಯಿಂದ ಅದರಲ್ಲಿ ವಿಶೇಷವಾಗಿ ಸಂಚಾರ ಪೊಲೀಸ್ ವತಿಯಿಂದ ಸಾರ್ವಜನಿಕರಲ್ಲಿ ಹೆಲ್ಮೆಟ್ ಬಳಸುವುದರ ಒಂದು ಅರಿವನ್ನು ಮೂಡಿಸಲಿಕ್ಕೆ ಕಾರ್ಯಯೋಜನೆ ಮಾಡಿದ್ದೀವಿ ಅದರ ಬಗ್ಗೆ ಒಂದು ಜಾಥಾವನ್ನು ಆರಂಭ ಮಾಡ್ತಾ ಇದ್ದೀವಿ ತಮಗೆಲ್ಲ ತಿಳಿದಿರುವ ಹಾಗೆ ಈ ಅಪಘಾತಗಳಲ್ಲಿ ಏನು ನಾವು ಪ್ರಾಣವನ್ನು ಕಳ್ಕೊಳ್ತೀವಿ ನಮ್ಮ ನಿಯರ್ ಆ್ಯಂಡ್ ಡಿಯರ್ ಮನ್ಸನ್ನು ನಾವು ಕರ್ಕೊಂತೀವಿ ಇದು ಒನ್ ಆಫ್ ದಿ ಮೋಸ್ಟ್ ಪೇನ್ಫುಲ್ ಮತ್ತು ಮೋಸ್ಟ್ ಅನ್ಎಕ್ಸ್ಪೆಕ್ಟೆಡ್ ಲಾಸ್ ಆಫ್ ಲೈಫ್ ನಾವು ಅಂಕಿಅಂಶಗಳ ಪ್ರಕಾರ ನೋಡಿದಾಗ ನಿಯರ್ಲಿ ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಏನು ಫ್ಯಾಟಲ್ ಆ್ಯಕ್ಸಿಡೆಂಟ್ಸ್ ಆಗ್ತದೆ ಅದು ಈ ಟೂ ವೀಲರ್ಸ್ಗಳಲ್ಲಿ ಇದೆ ಅದರಲ್ಲಿ ಸುಮಾರು ಸಾವುಗಳನ್ನು ನಾವು ಹೆಲ್ಮೆಟ್ ಬಳಸೋದ್ರಿಂದ ತಡೆಗಟ್ಟಬಹುದು ವೈಜ್ಞಾನಿಕವಾಗಿ ವಿಶ್ವದಾದ್ಯಂತ ಕೆಲವು ಸ್ಟಡೀಸ್ಗಳು ಕ್ಲಿಯರ್ ಕಟ್ಟಾಗಿ ತೋರಿಸಿದೆ ನಿಯರ್ಲಿ ಫಿಫ್ಟಿ ಟು ಸೆವೆಂಟಿ ಪರ್ಸೆಂಟ್ಸ್ ಫ್ಯಾಟಲ್ ಡೆತ್ಸ್ ಏನು ಟೂ ವೀಲರ್ಗಳಲ್ಲಾಗುತ್ತೆ ಅದರಲ್ಲಿ ಫ್ಯಾಟಲ್ ಡೆತ್ಸ್ ಇರ್ಬೋದು ಅಥವಾ ಸೀರಿಯಸ್ ಇಂಜುರಿ ಇರ್ಬೋದು ಗ್ರೀವಸ್ ಇಂಜುರಿ ಬ್ರೈನಿಗಾಗುವಂಥದ್ದು ಹೆಡ್ಗಾಗುವಂಥ ಏನು ಇಂಜುರಿ ಇದೆ ಅದನ್ನು ಕೂಡ ಹೆಲ್ಮೆಟ್ ಬಳಸೋದ್ರಿಂದ ಕಡಿಮೆ ಆಗ್ಬೋದು ಈಗ ತಾವು ತಾವು ಮೊನ್ನೆ ದಿನ ನೋಡಿದ್ರಿ ನೋಡಿದ್ರು ಒಬ್ಬರು ಐ ಎ ಎಸ್ ಅಧಿಕಾರಿಯನ್ನು ನಾವು ಕಳೆದುಕೊಂಡಿದ್ದೀವಿ ಅದರಲ್ಲಿ ಏನು ಡ್ರೈವರ್ ಇದ್ದರೂ ಅವರು ಸೀಟ್ ಬೆಲ್ಟ್ ಹಾಕಿದರು ಕಾರಲ್ಲಿ ಸೀಟ್ ಬೆಲ್ಟ್ ಹಾಕಿದ್ರಿಂದ ಅವರು ಅದೃಷ್ಟವಶಾತ್ ಪಾರಾಗಿದ್ದಾರೆ ಸೊ ಈ ಸೇಫ್ಟಿ ಪ್ರಿಕಾಷನ್ಸ್ ಏನಿದೆ ನಾವು ಸಂಚಾರ ಸವಾರಿ ಮಾಡಬೇಕಾದ್ರೆ ಅದು ಟೂ ವೀಲರ್ ಇರ್ಬೋದು ಅಥವಾ ರೈಡರ್ ಇರ್ಬೋದು ಪಿಲಿಯನ್ ರೈಡರ್ ಇರ್ಬೋದು ಫೋರ್ ವೀಲರ್ಲ್ಲಿದ್ದಾಗ ನೀವು ಡ್ರೈವಿಂಗ್ ಸೀಟಲ್ಲಿರ್ಬೋದು ಅಥವಾ ಪಕ್ಕದ ಸೀಟಲ್ಲಿರ್ಬೋದು ಹಿಂದ್ಗಡೆ ಇರ್ಬೋದು ಮಿನಿಮಮ್ ಸೇಫ್ಟಿ ಫೀಚರ್ಸ್ ನಾವು ಬಳಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಾಂದ್ರೆ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಸೇಫ್ಟಿ ಆಗೇ ಆಗುತ್ತೆ ಆ ನಿಟ್ಟಿನಲ್ಲಿ ಇವತ್ತು ಕಲಬುರಗಿ ನಗರ ಪೊಲೀಸ್ ವತಿಯಿಂದ ಈ ಹೆಲ್ಮೆಟ್ ಜಾಥಾವನ್ನು ನಾವು ಮಾಡ್ತಾ ಇದ್ದೀವಿ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಏನಂತಂದರೆ ನಿಮ್ಮ ಸುರಕ್ಷತೆಗೋಸ್ಕರ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿ ಬೇಸಿಕ್ ಸೇಫ್ಟಿ ಫೀಚರ್ಸ್ ಹೆಲ್ಮೆಟ್ ಧರಿಸೋದಿರ್ಬೋದು ಟ್ರಿಪಲ್ ರೈಡಿಂಗ್ ಅವಾಯ್ಡ್ ಮಾಡುವಂಥದ್ದು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಅವಾಯ್ಡ್ ಮಾಡುವಂಥದ್ದು ಸೀಟ್ ಬೆಲ್ಟ್ ಬಳಸುವಂಥದ್ದು ಇರ್ಬೋದು ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಅವಾಯ್ಡ್ ಮಾಡುವಂಥದ್ದು ಯಾವಾಗ ಸಿಗ್ನಲ್ ಇರುತ್ತೆ ಅದನ್ನು ಸಿಗ್ನಲ್ ಜಂಪ್ ಮಾಡದೆ ಸಂಚಾರ ಪಾಲನೆ ಮಾಡುವಂಥದ್ದು ಇವೆಲ್ಲ ನಿಮ್ಮ ಸುರಕ್ಷತೆಗೋಸ್ಕರ ಮತ್ತು ರಸ್ತೆಗಳಲ್ಲಿ ಬೇರೆಯವರು ಯಾರು ಸಂಪ ಸವಾರಿ ಮಾಡ್ತಾಯಿದಾರ ಅವರ ಸುರಕ್ಷತೆಗೋಸ್ಕರನೂ ಕೂಡ ತಾವು ಜವಾಬ್ದಾರಿಯುತವಾಗಿ ಈ ನಿಯಮಗಳನ್ನು ಪಾಲನೆ ಮಾಡಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀವಿ ಮತ್ತು ನಮ್ಮ ಎನ್ಫೋರ್ಸ್ಮೆಂಟ್ ಏನಿದೆ ರೆಗ್ಯುಲೇಷನ್ ಜೊತೆ ಎನ್ಫೋರ್ಸ್ಮೆಂಟ್ ಬಗ್ಗೆಯೂ ಕೂಡ ನಾವು ಒತ್ತನ್ನು ನೀಡ್ತಾಯಿದ್ದೀವಿ ಈಗಾಗಲೇ ಕಳೆದ ವರ್ಷಕ್ಕಿಂತ ಹೆಚ್ಚು ಒಂದು ಎನ್ಫೋರ್ಸ್ಮೆಂಟ್ ಫೈನ್ಸ್ಗಳನ್ನು ನಾವು ಈಗಾಗಲೇ ಹಾಕಿದ್ದೀವಿ ನಮ್ಮ ಉದ್ದೇಶ ಸಾರ್ವಜನಿಕರಿಗೆ ಏನು ಈ ಎನ್ಫೋರ್ಸ್ಮೆಂಟ್ ಮಾಡಿ ಅವರಿಗೆ ಹರ್ಯಾಸ್ ಮಾಡುವಂಥದ್ದಿಲ್ಲ ಜಾಸ್ತಿ ರೆಗುಲೇಷನ್ನು ಕೂಡ ನಾವು ಒತ್ತನ್ನು ನೀಡ್ತಾಯಿದ್ದೀವಿ ಅದ್ರ ಜೊತೆಗೆ ಎನ್ಫೋರ್ಸ್ಮೆಂಟನ್ನು ಮಾಡ್ತಾಯಿದ್ದೀವಿ ನಾವು ಸಕಾರಾತ್ಮಕ ಬದಲಾವಣೆಗಳನ್ನು ತರಬೇಕಾದ್ರೆ ಈ ನಂಬರ್ ಆಫ್ ರೋಡ್ ಆ್ಯಕ್ಸಿಡೆಂಟ್ಸ್ ಫ್ಯಾಟಲ್ ಇರ್ಬೋದು ನಾನ್ ಫ್ಯಾಟಲ್ ಕಡಿಮೆ ಮಾಡುವಂಥದ್ದು ಮತ್ತು ಡಿಸಿ ಅದಲ್ಲೂ ಕೂಡ ಸಕಾರಾತ್ಮಕ ಬದಲಾವಣೆ ತರಬೇಕಾದ್ರೆ ಸಾರ್ವಜನಿಕರು ಕೂಡ ಅರಿತು ಜವಾಬ್ದಾರಿಯುತ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿದಾಗ ಮಾತ್ರ ಸಾಧ್ಯ ಆಗುತ್ತೆ ಆ ನಿಟ್ಟಿನಲ್ಲಿ ಎಲ್ಲರೂ ಸಹಕಾರ ಕೋರ್ತಿರಂತ ಆಶಿಸುತ್ತಾ ಈ ಜಾಥಾ ಯಶಸ್ವಿ ಆಗಲಿ ಅಂತ ನಮ್ಮ ಅಧಿಕಾರಿ ಸಿಬ್ಬಂದಿಯವರು ನಾನು ಶುಭಾಶಯ ಕೋರ್ತೇನೆ ಸರ್ ರೆಗ್ಯುಲರ್ಲಿ ಸಿ ತಾವು ಏನು ಈಗ ಹೇಳಿದರೆ ಅದು ನಿಜ ಇದೆ ಮೆಜಾರಿಟಿ ಆಫ್ ಈ ರೋಡ್ ಟ್ರಾಫಿಕ್ ವೈಲೇಷನ್ಸ್ ಆಗ್ತಾ ಇರೋದು ಅಲ್ಲೇ ಮತ್ತು ಜಾಸ್ತಿ ಏನು ಫ್ಯಾಟಲಿಟೀಸ್ ಇದೆ ನಿಯರ್ಲಿ ಸಿಕ್ಸ್ಟಿ ಪರ್ಸೆಂಟ್ ಫ್ಯಾಟಲಿಟೀಸ್ ಆಗ್ತಾ ಇರೋದು ಏಯ್ಟೀನ್ ಟು ತರ್ಟಿ ಫೈವ್ ಇಯರ್ ಏಜ್ ಯೂತ್ಸ್ ಇದು ಅವರು ಅವ್ರ ಕುಟುಂಬಕ್ಕೆ ದೇಶಕ್ಕೆ ಆಸ್ತಿ ಆಗುವಂತಹ ಏಜ್ ಗ್ರೂಪ್ ಇರುವಂಥದ್ದು ಆ ಹಿನ್ನೆಲೆಯಲ್ಲಿ ಆ ಏಜ್ ಗ್ರೂಪ್ ಅವರಿಗೂ ಕೂಡ ಟಾರ್ಗೆಟೆಡ್ ಅವೇರ್ನೆಸ್ಸನ್ನು ಮಾಡ್ತಾ ಇದ್ದೀವಿ ಮತ್ತು ಎನ್ಫೋರ್ಸ್ಮೆಂಟನ್ನು ಮಾಡ್ತಾ ಇದ್ದೀವಿ ಮತ್ತು ಮೈನರ್ ಡ್ರೈವಿಂಗ್ಗಳ ಬಗ್ಗೆಯೂ ಕೂಡ ನಮಗೆ ಕನ್ಸರ್ನ್ ಇದೆ ಅದ್ರ ಬಗ್ಗೆಯೂ ಕೂಡ ಈಗಾಗಲೇ ಸುಮಾರು ಅವೇರ್ನೆಸ್ ಮತ್ತು ಎನ್ಫೋರ್ಸ್ಮೆಂಟ್ ಡ್ರೈವ್ ಕೂಡ ನಗರದ ಪೊಲೀಸ್ ವತಿಯಿಂದ ಮಾಡಲಾಗಿದೆ ಆ ಒಂದು ಕಾರ್ಯನೂ ಕೂಡ ಮುಂದಿನ ದಿನಗಳಲ್ಲಿ ಜಾರಿಯಲ್ಲಿರುತ್ತೆ ದೇರ್ ಇಸ್ ರೋಲ್ ಆಫ್ ಪೇರೆಂಟ್ಸ್ ಆ್ಯಂಡ್ ಆಲ್ಸೋ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಯಾರಾದರೂ ಮೈನರ್ಸ್ ದೇ ಇಫ್ ದೇ ಆರ್ ಕಮ್ಮಿಂಗ್ ಕಮ್ಯೂಟಿಂಗ್ ಟು ಸ್ಕೂಲ್ಸ್ ಕಾಲೇಜಸ್ ಅಂಡರ್ ಏಜ್ ಮೈನರ್ ಡ್ರೈವಿಂಗ್ ಅಂಥದ್ದು ಸ್ಥಳೀಯ ಪೊಲೀಸರ ಗಮನಕ್ಕೆ ತರಬೇಕು ಮತ್ತು ವಿ ಆರ್ ಕಾನ್ಫ್ಯೂಸ್ಕೇಟಿಂಗ್ ದೋಸ್ ಟೂ ವೀಲರ್ಸ್ ದಿಸ್ ಡ್ರೈವ್ ವಿಲ್ ಬಿ ಟೇಕನ್ ಅಗೈನ್ ಆ್ಯಂಡ್ ಅಗೈನ್ ವಿ ಆರ್ ಟೇಕಿಂಗ್ ಸರ್ಪ್ರೈಸ್ ಡ್ರೈವ್ಸ್ ಅಗೇಸ್ಟ್ ಮೈನರ್ ಡ್ರೈವಿಂಗ್ ಇನ್ ದ ಕಮ್ಮಿಂಗ್ ಡೇಸ್ ಆಲ್ಸೋ ದೀಸ್ ವಿಲ್ ಬಿ ಟೇಕನ್ ಬಟ್ ಅಗೈನ್ ಐ ಆಮ್ ಟೇಲಿಂಗ್ Uh, this is the responsibility of uh, parents and education institutions also, not only of police. So, if everybody join hands, there will be significant and remarkable change in the field.